ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕದಾದ್ಯಂತ ಒಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ ಗೆಸ್ಟ್ ಫ್ಯಾಕಲ್ಟೀಸ್. ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ಲದೆ ಸುಮಾರು ಫಸ್ಟ್ ಗ್ರೇಡ್ ಕಾಲೇಜು ನಾನೂರ ಮೂವತ್ತು ಕಾಲೇಜಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇವತ್ತು ಫ್ಯಾಕಲ್ಟೀಸ್ ಇಲ್ದಿರಾ ಅವರು ಬಂದು ರೋಡಲ್ಲಿ ಬಂದು ಪ್ರತಿಭಟನೆ ಮಾಡೋಂಥ ಒಂದು ಸಿಚುವೇಶನ್ ಉಂಟು ಮಾಡಿರೋದು ಯಾರಪ್ಪ ಅಂತಂದ್ರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು. ಇವರು ಹತ್ತು ಸಾವಿರ ಜನ U G C qualified NET, KSET ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ನ ಇವರು ಕೂಡಲೇ ಈ ಕೂಡಲೇ ಅವರು ನೇಮಕಾತಿ ಕೌನ್ಸಿಲಿಂಗ್ ಮಾಡಿ ನೇಮಕ ಮಾಡ್ಕೊಂಡಿದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ರೋಡ್ ಬಂದು ಪ್ರತಿಭಟನೆ ಮಾಡೋಂತ ಅವಶ್ಯಕತೆ ಇರಲಿಲ್ಲ. ಅವ್ರು ಆಲ್ರೆಡಿ ಹತ್ತು ಸಾವಿರ ಜನ guest faculties non U G C ಅಂದ್ರೆ ಐದೂವರೆ ಸಾವಿರ ಜನ non U G C qualified continue ಮಾಡೋದಕ್ಕೋಸ್ಕರ ಆಲ್ರೆಡಿ ಕೋರ್ಟ್ ಒಳಗಡೆ ಫಸ್ಟ್ ಬೆಂಚ್ ಅಲ್ಲಿ ಒಂದ್ ವರ್ಷ ಮುಂಚೆನೆ ಯು ಜಿ ಸಿ ಪರವಾಗಿ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂತ ಹೇಳಿ ಇದೊಂದು statutory body nineteen fifty six ಅಲ್ಲಿ ಎಸ್ಟಾಬ್ಲಿಷ್ ಆಗಿರೋದು. ಒಂದು ಡಿಗ್ರಿ ಕಾಲೇಜಿಗೆ ಒಂದು ಲೆಕ್ಚರರ್ ಯಾವ ರೀತಿ ಇರಬೇಕು ಅಂತ ಹೇಳಿ ಆ ಒಂದು ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಹೇಳುತ್ತೆ. ಅಂದ್ರೆ ನೆಟ್ ಪಾಸ್ ಆಗಿರ್ಬೇಕು, ಕೆಸೆಟ್ ಪಾಸ್ ಆಗಿರ್ಬೇಕು, ಇಲ್ಲಾಂದ್ರೆ ಪಿ ಎಚ್ ಡಿ ಹೋಲ್ಡರ್ಸ್ ಆಗಿರ್ಬೇಕು ಅಂತ ಹೇಳಿ. ಆದ್ರೆ ಇವತ್ತು ನಾನ್ ಯು ಜಿ ಸಿ ಅವರು ಯು ಜಿ ಸಿ ಎಕ್ಸಾಮ್ಸ್ ಪಾಸೇ ಆಗ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಸುಮಾರು ಒಂದು ಆರು ಬಾರಿ ಆರು ಆರು ಬಾರಿ ಕೆಸೆಟ್ ಎಕ್ಸಾಮ್ಸ್ ನಡೆಸಿದ್ದಾರೆ ಕರ್ನಾಟಕ ಸರ್ಕಾರ. ಅದಾದ್ಮೇಲೆ ಸುಮಾರು ಒಂದು ಪ್ರತಿ ವರ್ಷ ಎರಡ್ ಸತಿ ನೆಟ್ ಎಕ್ಸಾಮ್ಸ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಹನ್ನೆರಡು ವರ್ಷ ಅಂದ್ರೆ ಇಪ್ಪತ್ನಾಲ್ಕು ಸತಿ ನೆಟ್ ಎಕ್ಸಾಮ್ಸ್ ಆಗಿರುತ್ತೆ. ಎಷ್ಟೋ ಜನ non U G C qualified ಆ ಒಂದು ಎಕ್ಸಾಮ್ಸ್ ಪಾಸ್ ಆಗ್ದಿರ ಇವತ್ತು ಐದೂವರೆ ಸಾವಿರ ಜನ ಆ ಒಂದು ನೋಟಿಫಿಕೇಶನ್ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಮಾಡಿ ಅಂತ ನೋಟಿಫಿಕೇಶನ್ ಬಿಟ್ರೆ ಅದನ್ನ ಸ್ಟೇ ತಗೊಂಬಂದು ನಾವೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರಿಗೆ ಹೋಗಿ ಮನವಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ವರ್ಷ ಮುಂಚೆನೆ ನೀವು ಹೇಳ್ಬೋದು, ನೀವು ನೋಡ್ಬೋದು, ಒಂದು ಪ್ರೆಸ್ ಅಂದ್ರೆ ಎಫ್ ಐ ಆರ್ ಆಗಿದೆ. ಯಾರ ಮೇಲೆ ಅಂತಂದ್ರೆ ಪೀಟರ್ ಮತ್ತೆ ಹನುಮಂತ್ ಗೌಡ ಅಂತ ಕಲ್ಮನಿ ಅಂತ ಹೇಳಿ. ಅಂದ್ರೆ ಎಂ ಸಿ ಸುಧಾಕರ್ ಅವರು ಇಲ್ಲಿದೆ ನೋಡಿ, ಪೇಪರ್ ಸ್ಟೇಟ್ಮೆಂಟ್ಸ್ ಇದೆ. ಏನಂತ ಇದೆ ಅಂದ್ರೆ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂತಹ ಶ್ರೀ ಎಂ ಸುಧಾಕರ್ ಹಾಗೂ ಆಯುಕ್ತರಾದ ಜಗದೀಶ್ ಅವರಿಗೆ ಹಣವನ್ನು ತಲುಪಿಸಿದ್ದೇವೆ. ಅಂದ್ರೆ ಎಷ್ಟು ಹಣ ಕೊಟ್ಟಿದೀವಿ ಅಂತ ಎಫ್ ಐ ಆರ್ ಅಲ್ಲಿ ಹೇಳಿದ್ದಾರೆ. ಒಬ್ಬೊಬ್ಬ ಕ್ಯಾಂಡಿಡೇಟ್ಸ್ ಇಂದ ಮೂರುವರೆ ಲಕ್ಷ ದುಡ್ಡು ತಗೊಂಡು ಹದ್ ಹದಿನೇಳುವರೆ ಲಕ್ಷ ದುಡ್ಡು ಇಸ್ಕೊಂಡು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರಿಗೆ ದುಡ್ಡು ಕೊಟ್ಟಿದ್ದಾರಂತೆ. ಹನುಮಂತ್ ಗೌಡ ಕಲ್ಮಣಿ ಮತ್ತೆ ಪೀಟರ್ ಅನ್ನೋನು ಒಟ್ಟು ಮೂರು ಜನದ ಮೇಲೆ ಇದು ಎಫ್ ಐ ಆರ್ ಆಗಿದೆ. ಅಂದ್ರೆ ಇವರು U G C qualified university grant commission ಏನದು ನಿಯಮ ಇದೆ, ನಿಯಮಾನುಸಾರವಾಗಿ ಇವರು ಕೌನ್ಸಿಲಿಂಗ್ ಮಾಡಿ ಗೆಸ್ಟ್ ಲೆಕ್ಚರ್ ಹತ್ತು ಸಾವಿರ ಜನ ಗೆಸ್ಟ್ ಲೆಕ್ಚರ್ ಫ್ಯಾಕಲ್ಟೀಸ್ ತಗೋಬೇಕಾಗಿತ್ತು. ಆದ್ರೆ ಇವತ್ತೇನ್ ಮಾಡ್ತಿದಾರೆ ಅಂತಂದ್ರೆ ನಾನ್ ಯು ಜಿ ಸಿ ಕ್ವಾಲಿಫೈಡ್ ಇಲ್ಲದೆ ಇರೋರ ಹತ್ರ ನೀವು ಒಬ್ಬೊಬ್ಬರ ಹತ್ರ ಮೂರುವರೆ ಲಕ್ಷ ದುಡ್ಡು ತಗೊಂಡು ನಾನು ನಿಮಗೆ ಪರ್ಮನೆಂಟ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಮಧು ಸುಧಾಕರ್ ಅವರು ದುಡ್ಡು ತಗೊಂಡಿದ್ದಾರೆ ಅಂತ ಹೇಳಿ ಎಫ್ ಐ ಆರ್ ಇದೆ. ಇದು ನಾನು ಹೇಳ್ತಾ ಇರೋದಲ್ಲ. ಅಂದ್ರೆ ಇವರು non U G C qualified ಆಗಿರೋ ಅಂದ್ರೆ ಅನ್ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ನ ಇವರು ಕಂಟಿನ್ಯೂ ಮಾಡ್ಕೊಳೋದಕ್ಕೋಸ್ಕರ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಈ ಕೆಲಸ ಅಂದ್ರೆ ಎಷ್ಟು ಕೋಟಿ ದುಡ್ಡು ಇಸ್ಕೊಂಡಿದ್ರ. ಇವತ್ತಿನ ದಿನ ಲಕ್ಷಾಂತರ ವಿದ್ಯಾರ್ಥಿಗಳು ರೋಡ್ ಬಂದಿದ್ದಾರೆ. ಅಂದ್ರೆ ನಾನೂರ ಮೂವತ್ತು ಕಾಲೇಜ್, ನಾನೂರ ಮೂವತ್ತು ಕಾಲೇಜು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಇವತ್ತು ಶಿಕ್ಷಕರಿಲ್ಲ, ಅಂದ್ರೆ ಲೆಕ್ಚರರ್ ಇಲ್ಲ. ಲೆಕ್ಚರರ್ ಇಲ್ಲದೆ ಇವತ್ತು ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಪ್ರಕಾರ ಅವರೇ ಒಂದು ನಿಯಮ, ಅವರೇ ಒಂದು ನಿಯಮ ಮಾಡ್ಕೊಂಡಿದ್ದಾರೆ. ಈ ಕ್ವಾಲಿಫೈಡ್ ಇರಬೇಕು, ನೆಟ್ಟು ಕೆಸೆಟ್ಟು ಮತ್ತೆ P H P H D ಹೋಲ್ಡರ್ಸ್ನೇ ತಗೋಬೇಕಂತೇಳಿ. ಅಂದ್ರೆ ನಮ್ಮ ಸರ್ಕಾರ ಯಾವ ರೀತಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಿದ್ದಾರೆ, ಈ ಒಂದು ಮಧ್ಯಪ್ರವೇಶ ಮಾಡಿ ಈ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ಬೇಕಾ ಬೇಡವಾ? ಯು ಜಿ ಯೂನಿವರ್ಸಿಟಿ ಅಂದ್ರೆ ಈಗ ನೆಟ್ ಎಕ್ಸಾಮ್ಸ್ ಯಾಕೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು, ಕೆಸೆಟ್ ಎಕ್ಸಾಮ್ಸ್ ಯಾಕೆ ಕಂಡಕ್ಟ್ ಮಾಡಬೇಕು, ಪಿ ಎಚ್ ಡಿ ಯಾಕೆ ಮಾಡಬೇಕು? ಇಪ್ಪತ್ ಅಂದ್ರೆ ಕೌನ್ಸಿಲಿಂಗ್ಗೆ ನೋಟಿಫಿಕೇಶನ್ ಮಾಡಿದ್ದಾರೆ, ನಲ್ವತ್ ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಇಪ್ಪತ್ತು ಸಾವಿರ ಹತ್ತು ಸಾವಿರ ಪೋಸ್ಟ್ ಇದೆ, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಆದ್ರೆ ಇವರು ನಾನ್ ಕ್ವಾಲಿಫೈಡ್ ನ ಮುಂದುವರ್ಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಅಪೀಲ್ ಹೋಗಿದೆ ಇವತ್ತು ಡಿವಿಷನ್ ಬೆಂಚ್ಗೆ. ಫಸ್ಟ್ ಸಿಂಗಲ್ ಬೆಂಚ್ ಅಲ್ಲಿ ಆಲ್ರೆಡಿ ಇವ್ರ ಪರವಾಗಿದೆ, ಯು ಜಿ ಸಿ ಪರವಾಗಿ ಕೌನ್ಸಿಲಿಂಗ್ ಮಾಡಿ ಅಂತ ಬಂದಿದೆ. ಆದ್ರೆ ಇವರು ಮತ್ತೆ ಡಿವಿಷನ್ ಬೆಂಚ್ಗೆ ಅಪೀಲ್ ಹೋಗ್ಬಿಟ್ಟು ಮತ್ತೆ ಸೋಮವಾರ ಇವರು ಅಫಿಡವಿಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನಾನು ಯು ಜಿ ಸಿ ಪರವಾಗಿ. ಅಂದ್ರೆ ಸರ್ಕಾರ ಎಂತ ಎಂತ ಕೀಳು ಮಟ್ಟಕ್ಕೆ ಇಳಿದಿದೆ. ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ನೀವು ನಾನ್ ಯು ಜಿ ಸಿ ಕ್ವಾಲಿಫೈಡ್ ತಗೊಂತಿದ್ದೀರಾ ಅಂತಂದ್ರೆ ಇದನ್ನ ನಾವು ಖಂಡಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ರಾಜ್ಯಾದ್ಯಂತ ನಾವು ಆಲ್ರೆಡಿ ಪ್ರತಿಭಟನೆ ಮಾಡ್ತಿದೀವಿ ವಿದ್ಯಾರ್ಥಿಗಳ ಪರವಾಗಿ. ನೀವು ಈ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ಗೆಸ್ಟ್ ಫ್ಯಾಕಲ್ಟೀಸ್ನ ನೇಮಕಾತಿ ಮಾಡ್ಕೊಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಿದೀವಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಎ I C C Mallikarjun ಸರ್ಗೆ, ಖರ್ಗೆ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪಾ ಅಂದ್ರೆ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರಿಗೆ ಇವ್ರ ಮೇಲೆ ಒಂದು ತನಿಖೆ ನಡೆಸಿ, ಇವ್ರು ಎಷ್ಟು ಕೋಟಿ ದುಡ್ಡು ತಗೊಂಡಿದ್ದಾರೆ, unqualified U G C unqualified candidates ಹತ್ರ ಎಷ್ಟು ಕೋಟಿ ದುಡ್ಡು ತಗೊಂಡಿದ್ದಾರೆ. ಯಾಕೆಂದ್ರೆ ಆಸ್ ಪರ್ ನಾನು ಹೇಳ್ತಾ ಇರೋದಲ್ಲ, ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಫ್ ಐ ಆರ್ ಆಗಿದೆ ಪೀಟರ್ ಮತ್ತೆ ಹನುಮಂತ್ ಗೌಡ ಕಲ್ಮನಿ ಅಂತ ಅನ್ನೋದ್ ಮೇಲೆ. ಮೂರ್ ಜನ ಕ್ಯಾಂಡಿಡೇಟ್ಸ್ ಮೇಲೆ ಇವ್ರು ದುಡ್ಡು ತಗೊಂಡಿದ್ದಾರೆ ಅಂತ ಎಫ್ ಐ ಆರ್ ಮಾಡಿದಾರೆ ಅಂತಂದ್ರೆ ಇದ್ರ ಮೇಲೆ ಯಾಕೆ ತನಿಖೆ ಮಾಡಿಲ್ಲ? ಇವ್ರನ್ನ ಯಾಕೆ ಇನ್ನೂ ಮುಂದುವರಿಸ್ತಾ ಇದ್ದೀರಾ? ಉನ್ನತ ಶಿಕ್ಷಣ ಸಚಿವರಾಗಿ ಎಂ ಸಿ ಸುಧಾಕರ್ ಅವ್ರನ್ನ ಯಾಕೆ ಮುಂದುವರಿಸ್ತಿದ್ದೀರಾ? ಇದಕ್ಕೆ ಸರ್ಕಾರಕ್ಕೆ ಎಷ್ಟು ಕೋಟಿ ಕೊಟ್ಟಿದ್ದಾರೆ? ಇದು ತನಿಖೆ ಆಗ್ಬೇಕು. ಸರ್ಕಾರ ಏನ್ ಮಾಡ್ತಾ ಇದೆ? ಹತ್ತು ಸಾವಿರ ಗೆಸ್ಟ್ ಫ್ಯಾಕಲ್ಟೀಸ್ನ ನೀವು ನಿಮ್ಗೆ ನೀವು ದುಡ್ಡು ತಗೊಳೋದಲ್ಲ ಅಂತ ಇಲ್ಲಿ ಮಕ್ಕಳು ಇಲ್ಲಿ ರೋಡ್ ಬಂದು ಪ್ರತಿಭಟನೆ ಮಾಡೋಂಥ ಪರಿಸ್ಥಿತಿ ಬಂದಿದೆಯಲ್ಲ, ಇದನ್ನೆಲ್ಲ ಯಾರು ಕೇಳೋರು? ನಾವು ಇದನ್ನ ಖಂಡಿಸ್ತೀವಿ. ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಒಂದು ರಾಜೀನಾಮೆ ಕೊಟ್ಟು ಈ ಕೂಡಲೇ ಗೆಸ್ಟ್ ಫ್ಯಾಕಲ್ಟೀಸ್ನ ಕೌನ್ಸಿಲಿಂಗ್ ಮಾಡಿ. ನೋಟಿಫಿಕೇಶನ್ ಬಿಟ್ಟಾಗ್ಲಿ ತಿಂಗಳಾನ್ಗಟ್ಲೆ ಆಯ್ತು, ನಲ್ವತ್ ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಆಸ್ ಪರ್ ಡಾಕ್ಯುಮೆಂಟ್ಸ್ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಒಂದೇ ಒಂದು ಸಬ್ಜೆಕ್ಟ್ಗೆ ಶಾರ್ಟೇಜ್ ಇದೆ ಅಷ್ಟೇ. ಅದು ಬಿಟ್ಟು ಎಲ್ಲರಿಗೂ ಕೌನ್ಸಿಲಿಂಗ್ ಮಾಡಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋದ್ರು qualified NET KSET P H D holders ನ ನೀವು ಕೌನ್ಸಿಲಿಂಗ್ ಮಾಡಿ ಇವತ್ತು ಲೆಕ್ಚರ್ನಾಗಿ ಕಣ್ ತಗೊಂಬೋದಲ್ವಾ?
ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ, ಈ ಕೂಡಲೇ ಇದು ಕೆಲಸ ಆಗ್ಬೇಕು. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ನಿಮ್ಮ ವಿರುದ್ಧ ಆಲ್ರೆಡಿ ಎಲ್ಲಾ ಕ- ಶಾಲಾ ಕಾಲೇಜಲ್ಲಿ ಕಾಲೇಜುಗಳಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ದೊಡ್ಡ ಮಟ್ಟಕ್ಕೆ ಆಗಷ್ಟು ಮುಂಚೆ ವಿದ್ಯಾರ್ಥಿಗಳ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆ ಮತ್ತೆ ಏನಪ್ಪಾ ಅಂತಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು, ನೆಟ್ಟು, ಕೆಸೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ನ ಇವರಿಗೆ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡ್ಸಿಲ್ವಾ? ಆಲ್ರೆಡಿ ಅವರಿಗೆ ಇಪ್ಪತ್ತೆರಡರಲ್ಲಿ ಮೂರು ವರ್ಷ ಕೊಟ್ಟಿದ್ದಾರೆ. ಮೂರು ವರ್ಷ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಸಿಕ್ಸ್ ಟೈಮ್ಸ್, ಆರ್ ಟೈಮ್ ನೆಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ, ಎರಡು ಟೈಮ್ ಕೆಸೆಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಆದ್ರೂ ನೀವು ಇಷ್ಟು ಡಿಲೇ ಯಾಕೆ ಮಾಡ್ತಾ ಇದ್ದೀರಾ? ಅದರಲ್ಲಿ ನಾನು ಕ್ವಾಲಿಫೈಡ್ ಆಗಕ್ಕಾಗಿಲ್ಲ ಅಂತಂದ್ರೆ ಇವ್ರ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಎಲ್ಲಿ ಸಿಗುತ್ತೆ? ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಏನ್ ಹೇಳಿದೆ ಅದ್ರ ಪ್ರಕಾರ ನೀವು ಅಪಾಯಿಂಟ್ ಮಾಡ್ಕೊಬೇಕು. ನೀವು ಅನ್ಕ್ವಾಲಿಫೈಡ್ ತಗೊಂಬಂದು ಇಲ್ಲಿ ಮಕ್ಳ ಜೀವನ ಭವಿಷ್ಯ ಯಾಕೆ ಹಾಳು ಮಾಡ್ತೀರಾ? ಯಾಕೆ ಇವತ್ತು ಸರ್ಕಾರಿ ಕಾಲೇಜ್ ಮುಚ್ತಾ ಇದಾವೆ ಅಂತಂದ್ರೆ ಯಾಕೆ ಯಾಕೆ ತಂದೆ ತಾಯಿಗಳು ಹಳ್ಳಿ ಮಕ್ಕಳು ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಯಾಕೆ ಸ್ಕೂಲ್ ಕಳ್ಸ್ ಕಾಲೇಜಿಗೆ ಕಳಿಸ್ತಾ ಇಲ್ಲ ಅಂತಂದ್ರೆ
ಅಲ್ಲ, ಒಂದು ಹದಿನೈದು ಇರಿ, ಒಂದು ನಿಮಿಷ ಇರಿ, ಒಂದು ಇರ್ರಿ, ಒಂದು ನಿಮಿಷ ಇರಿ, ಕಂಟಿನ್ಯೂಸ್ ಆಗಿ ಭಾಷಣ ಮಾಡಬೇಡಿ. ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡಿರ್ತಾರೆ, ಅವ್ರು ಎಲ್ಲೋಗ್ಬೇಕು, ಏಜ್ ಬಾರ್ ಆಗಿರುತ್ತೆ ಅವರ.
ಓಕೆ ಸರ್. ಎರಡ್ ಸಾವಿರ ಹಾ
ಅಲ್ಲ ಅಲ್ಲ, ಆ ಯೋಗ್ಯತೆ ಅನ್ನೋದು ಬರೀ ಯು ಜಿ ಸಿ ಮಾಡಿದ್ರೆ ಬರೋದಿಲ್ಲ, ಗೊತ್ತಾ?
ಹಾ
ಯು ಜಿ ಸಿ ಮಾಡಿದವರು, ಟಿ ಸಿ ಎಚ್ ಮಾಡಿದವರು ಅನರ್ಹರು ಟೀಚರ್ಗಳು ನಾನು ತೋರಿಸ್ತೀನಿ ಸಾವಿರ ಜನನ. ಆದ್ರೆ ಏನು ಮಾಡದೇ ಇರೋ ಅತ್ಯಂತ ಚೆನ್ನಾಗಿ ಮಾಡೋರು ಇದ್ದಾರೆ.
ಹದಿನೈದು ವರ್ಷದಿಂದ ಇವತ್ತು ಸಮಾಜ ಹಾಳಾಗಿದೆ.
ಅವರು ಅವರು ಎಲ್ಲಿ ಹೋಗ್ಬೇಕು ಅವರು?
ಅದೇ ಸರ್ ಹೇಳ್ತಾ ಇದೀನಿ, ಹದಿನೈದು ವರ್ಷದಿಂದ ಕಂಟಿನ್ಯೂಷನ್ ಮಾಡಿಲ್ಲ, ಎವ್ರಿ ಇಯರ್ ರಿನ್ಯೂ ಮಾಡ್ಕೊಂತ ಬಂದಿದೆ. ಒಂದೇ ಫ್ಯಾಕಲ್ಟಿ ಗೆಸ್ಟ್ ಲೆಕ್ಚರ್ನ ಕಂಟಿನ್ಯೂಷನ್ ಕಂಟಿನ್ಯೂಷನ್ ಯಾರನ್ನೂ ಮಾಡಿಲ್ಲ ಸರ್.
ಅಲ್ಲ, ಅದಕ್ಕೆ ನಾವು ಮಾಡಿದ್ರೆ ಹೆಂಗೆ?
ಹದಿನೈದು ವರ್ಷ ಯಾರನ್ನೂ ತಗೊಂಡೇ ಇಲ್ಲ ಅಲ್ಲಿ. ಹದಿನೈದು ವರ್ಷ ಕಂಟಿನ್ಯೂ ಮಾಡದಿರೋರು ಇವತ್ತು ತೆಗ್ದ್ಬಿಟ್ಟು ಆಚೆ ಆಗ್ತಾ ಇಲ್ಲ. ಪ್ರತಿ ವರ್ಷ ಕೌನ್ಸಿಲಿಂಗ್ ಆಗ್ತಾ ಇದೆ, ಪ್ರತಿ ವರ್ಷ ಕೌನ್ಸಿಲಿಂಗ್ ಆಗ್ತಾ ಇದೆ.
ಕೌನ್ಸಿಲಿಂಗ್ ಆಗುತ್ತೆ.
ಅವ್ರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಮೂರು ವರ್ಷ.
ಎರಡು ವರ್ಷ ಕೌನ್ಸಿಲಿಂಗ್ ಮಾಡಕ್ ಬಿಡ್ತಿಲ್ಲ.
ಪ್ರತಿ ವರ್ಷ ಕೌನ್ಸಿಲಿಂಗ್. ಈ ವರ್ಷ ಕೌನ್ಸಿಲಿಂಗ್ ಮಾಡಕ್ ಬಿಡ್ತಾ ಇಲ್ಲ ಅಷ್ಟೇ. ಯಾರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರ್ನ ತಗೊಂಬೇಡಿ ಅಂತ ಹೇಳ್ತಾ ಇಲ್ಲ ನಾವು. ತಗೊಳ್ಳಿ, as per university grant commission ಏನ್ ಹೇಳಿದೆ ಅದ್ರ ಪ್ರಕಾರ ತಗೊಳ್ಳಿ. ಇವರು ಪ್ರತಿ ವರ್ಷ ರಿನ್ಯೂ ಮಾಡ್ಕೊಂತ ಹೋಗೋದು, ಯಾರನ್ನೂ ಕಂಟಿನ್ಯೂಷನ್ಸ್ ಯಾರನ್ನೂ ಕೊಟ್ಟಿಲ್ಲ ಸರ್ ಇಲ್ಲಿ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಇವತ್ತು ಕಂಟಿನ್ಯೂಷನ್ಸ್ ಇದ್ದರೆ ನಾವ್ಯಾಕೆ ಇಲ್ಲಿ ಬಂದು ಕೂತ್ಕೊಂತ ಇದ್ವಿ? ಕೋರ್ಟ್ಗೆ ಹೋಗಿರೋದು ಯಾರು? ಕ್ವಾಲಿಫೈಡ್ ಆಗಿರೋರು ತಗೊಳ್ಳಿ ಅಂತ ಕೋರ್ಟ್ ಆದೇಶ ಇದೆ. ಕೋರ್ಟ್ ಆದೇಶ ಇದ್ರೂ ಇವರು ಸರ್ಕಾರ ಯಾಕೆ ಡಿಲೇ ಮಾಡ್ತಾ ಇದೆ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಇಲ್ಲಿ. ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಸರ್ ನಿಮ್ಮ ಹತ್ರ? ಅಷ್ಟೇ ಅಲ್ಲ ಸರ್? ವೆರಿ ಸಿಂಪಲ್ ಸರ್. ಇದು ಇದು ಪ್ರತಿಯೊಬ್ಬರ ಜನಸಾಮಾನ್ಯಗಳ ಇಶ್ಯೂಸ್, ಇದು ಸಮಸ್ಯೆ ಇದು. ಯಾಕೆಂದ್ರೆ ಗ್ರಾಮೀಣ ಭಾಗದಲ್ಲಿ ಇರ್ಬೋದು, ಯಾಕೆ ಸ್ಕೂಲ್ ಕಾಲೇಜಿಗೆ ಕಳಿಸ್ತಾ ಇಲ್ಲ? ಇವತ್ತು ಸ್ಕೂಲ್ ಕಳ್ಸೋರು ಕಾಲೇಜಿಗೆ, ಗೌರ್ಮೆಂಟ್ ಕಾಲೇಜಿಗೆ ಕಳಿಸ್ತಾ ಇಲ್ಲ. Because of ಅಂದ್ರೆ ಏನಕ್ಕೆ ಏನಕ್ಕೆ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಅಂತ ಹೇಳಿ. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಅಂತಂದ್ರೆ ಇಲ್ಲಿ quality U G C qualified ಆಗಿರೋರನ್ನ guest faculties ತಗೊಬೇಕು. ಅದು ಇಲ್ಲ ಅಂತಂದ್ರೆ ಸರ್ಕಾರ ಕಂಟಿನ್ಯೂ ಅಂದ್ರೆ ಪರ್ಮನೆಂಟ್ ಗೆಸ್ಟ್ ಫ್ಯಾಕಲ್ಟೀಸ್ ನ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು. As per university grant commissions ಏನಿದೆ ಅದ್ರ ಪ್ರಕಾರ, ಅದ್ರ ನಿಯಮಾನುಸಾರ ನೀವು ಗೆಸ್ಟ್ ಲೆಕ್ಚರರ್ನಾಗ್ಲಿ ಇಲ್ಲ ಪರ್ಮನೆಂಟ್ ಲೆಕ್ಚರರ್ನಾಗ್ಲಿ ತಗೊಂಡ್ರೆ ಎಲ್ಲ ಕ್ವಾಲಿಟಿ ಎಜುಕೇಶನ್ ಮತ್ತೆ ಶಾಲಾ ಶಿಕ್ಷಣದ ವ್ಯವಸ್ಥೆ ಆ, ತುಂಬಾ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ಈ ಸಿಟಿ ಲೆವೆಲ್ ಅಲ್ಲಿ ಇರ್ಬೋದು, ಎಲ್ಲರೂ ಅಷ್ಟೇ. ಈಗ ಪ್ರೈವೇಟ್ ಪ್ರೈವೇಟ್ ಸ್ಕೂಲು ಕಾಲೇಜಸ್ ಅಲ್ಲಿ ಎಷ್ಟು ಕೋಟಿ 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 ದುಡ್ಡು ವ್ಯ- ವ್ಯರ್ಥ ಆಗ್ತಾ ಇದೆ ಅಂದ್ರೆ ಕೋಟಿ ಲಕ್ಷ ಲಕ್ಷ ದುಡ್ಡು ಫೀಸ್ ಪೇ ಮಾಡಬೇಕು. ಆದ್ರೆ ಅದೇ ಗೌರ್ಮೆಂಟ್ ಕಾಲೇಜಸ್ ಆದ್ರೆ ಅಪ್ಪ ಅಮ್ಮ ನೆಮ್ಮದಿಗೆ ಅವರು ಅಟ್ಲೀಸ್ಟ್ ಏನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡಿತಾರ ಇಲ್ಲೋ, ಅಟ್ಲೀಸ್ಟ್ ಮಕ್ಕಳಿಗೆ ಎಜು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಇವತ್ತು ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಬೇಕಾಗಿರೋದು ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಯು ಜಿ ಸಿ ಅಂದ್ರೆ qualified U G C qualified ಇರೋರ್ನ ಸರ್ಕಾರ ಗೆಸ್ಟ್ ಲೆಕ್ಚರರ್ ಆಗಿ ತಗೊಬೇಕಂತ ಹೇಳಿ.
ಎಷ್ಟು ಜನ ತಗೊಳ್ತಾರೆ ಸಾಮಾನ್ಯ?
ಹತ್ತು ಸಾವಿರ ಜನ ತಗೊಂತಾರೆ ಸರ್ ಪ್ರತಿ ವರ್ಷ.
ವರ್ಷಕ್ಕ ಪ್ರತಿ ವರ್ಷ?
ಪ್ರತಿ ಪ್ರತಿ ವರ್ಷ ಅದು ಎಷ್ಟು ಹತ್ತು ಸಾವಿರ ಜನ ತಗೊಂತಾರೆ ಸರ್.
ಸೊ ಆಮೇಲೆ ನೆಕ್ಸ್ಟ್ ಇಯರ್ ಮತ್ತೆ ಹತ್ತು ಸಾವಿರ ಅಷ್ಟೇ ಬೇಡಿಕೆನೇ ಜಾಸ್ತಿ ಆಗುತ್ತೆ ಅಂತ?
ಅಂದ್ರೆ ಡಿಪೆಂಡ್ ಸರ್, ಒಂದ್ ಒಂದ್ ಐನೂರು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಅದ್ ಬಿಟ್ರೆ
ಬಟ್ ಆವರೇಜ್ ಒಂದು ಹತ್ತು ಸಾವಿರ.
ಆವರೇಜ್ ಹತ್ತು ಸಾವಿರ ಇರುತ್ತೆ ಸರ್. ಎವ್ರಿ ಇಯರ್ ರಿಟೈರ್ಡ್ ಆಗ್ತಾ ಇರ್ತಾರೆ ಸರ್. ಇವರು ಪರ್ಮನೆಂಟ್ ಲೆಕ್ಚರ್ನು ನೀವು ಅವರು ಗೌರ್ಮೆಂಟ್ ಸರ್ಕಾರ ಫಿಲ್ ಮಾಡ್ಕೊಬೇಕು, ಆದ್ರೆ ಇನ್ನೂ ಮಾಡ್ಕೊಂತ ಇಲ್ಲ. ಇದು ನೇರ ನೇಮಕಾತಿನೂ ಮಾಡ್ಕೊಬೇಕಾಗುತ್ತೆ ಸರ್ಕಾರ. ಹಿಂಗಾಗಿ ನಾವು ಸರ್ಕಾರಕ್ಕೆ ಮತ್ತೊಮ್ಮೆ ಲಾಸ್ಟ್ ಏನಪ್ಪಾ ಅಂದ್ರೆ ಆಗ್ರಹ ಮಾಡ್ತಾ ಇದೀವಿ. ಒಂದು ಇಮಿಡಿಯೇಟ್ ಈ ಕೂಡಲೇ ಕೂಡಲೇ ಕೌನ್ಸಿಲಿಂಗ್ ಮಾಡ್ಬೇಕು sir. U G C qualified ಆಗಿರೋರ್ನ already notification ಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ ಪ್ರಕಾರ ಅಕಾರ್ಡಿಂಗ್ ಟು ನೋಟಿಫಿಕೇಶನ್ಸು ಈ ಕೂಡಲೇ ಕೌನ್ಸಿಲಿಂಗ್ ಮಾಡಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ತಗೊಬೇಕು ಅಂತ ಹೇಳಿ ಆಗ್ರಹ ಮಾಡ್ತೀವಿ. ಎರಡನೇದು, ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರು ಒಂದು ರಾಜೀನಾಮೆ ಮಾಡಬೇಕು, ಅವ್ರ ಮೇಲೆ ತನಿಖೆ ಮಾಡಬೇಕು. ಯಾಕೆಂದ್ರೆ ಆಸ್ ಪರ್ ಕಂಪ್ಲೇಂಟ್ ಕಂಪ್ಲೇಂಟ್ ಪ್ರಕಾರ ತನಿಖೆ ಆಗಿ ಅವ್ರ ಮೇಲೆ ಕ್ರಮ ತಗೊಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಒಬ್ಬ ಎಫ್ ಐ ಆರ್ ಆಗಿ ಎಫ್ ಐ ಆರ್ ಅಲ್ಲಿ ಹೇಳ್ತಾರೆ ಹದಿನೇಳುವರೆ ಲಕ್ಷ ದುಡ್ಡು ಕೊಟ್ಟಿದೀವಿ ಅಂತಂದ್ರೆ ಎಲ್ಲೋಯ್ತು ಸರ್? ಇವರು ದುಡ್ಡು ತಗೊಂಡು ಸರ್ಕಾರ ಅಂದ್ರೆ ಮಿನಿಸ್ಟರ್ ಆಗೋದಕ್ಕೆ ನಾವು ಎಲ್ಲ ಓಟ್ ಹಾಕಿ ಇದ್ ಮಾಡಿರೋದು ಇವರಿಗೆ. ಉನ್ನತ ಶಿಕ್ಷಣ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಮಕ್ಕಳಿಗೆ. ಒಬ್ಬ ಮಿನಿಸ್ಟರ್ ಇಡೀ ಒಂದು ಕಾನ್ಸ್ಟಿಟ್ಯೂನ್ಸಿ ಸೀಮಿತ ಅಲ್ಲ, ಇಡೀ ಕರ್ನಾಟಕಕ್ಕೆ ಪ್ರಶ್ನೆ ಇದು ಸೀಮಿತ. ಇಡೀ ಕರ್ನಾಟಕದ ಜನತೆಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ವಿದ್ಯಾರ್ಥಿಗಳು. ಇವತ್ತು ಸುಮ್ಮನೆ ಅಲ್ಲ, ಟ್ಯಾಕ್ಸ್ ಮನೀಸ್ ಏನಾಗ್ತಿದೆ, ಟ್ಯಾಕ್ಸ್ ಟ್ಯಾಕ್ಸ್ ಹಣ ತಗೊಂಡು ಇವ್ರು ಇಷ್ಟು ಲೂಟಿ ಮಾಡ್ತಾ ಇದಾರೆ ಅಂತಂದ್ರೆ ಪರ್ಮನೆಂಟ್ ಲೆಕ್ಚರ್ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿ ದುಡ್ಡು ತಗೊಂಡಿದ್ದಾರೆ. ಅಂದ್ರೆ ಎಲ್ಲಿದೆ ನೋಡಿ, ಗೆಸ್ಟ್ ಫ್ಯಾಕಲ್ಟೀಸ್ ನ ಪರ್ಮನೆಂಟ್ ಮಾಡ್ತೀನಿ ಅಂತ ಮೂರುವರೆ ಲಕ್ಷ ಒಬ್ಬೊಬ್ಬರ ಹತ್ರ ದುಡ್ಡು ತಗೊಂಡು ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ. ಇಲ್ಲಿ ಎಂ ಸಿ ಸುಧಾಕರ್ ಅವರು, ಕಾಂಗ್ರೆಸ್ ಸರ್ಕಾರದ ಎಂ ಸಿ ಸುಧಾಕರ್ ಅವರಿಗೆ ನಾವು ಹಣ ನೀಡಿದ್ದೇವೆ ಅಂತ ಹೇಳಿ ಬಂದಿದೆ ಅಂತಂದ್ರೆ ಯೋಚನೆ ಮಾಡಿ ಸರ್. ಇಷ್ಟೆಲ್ಲ ಆಗ್ತಾ ಇದೆ. ದಯವಿಟ್ಟು ಇವರಿಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ ನ್ಯಾಯ ಒದಗಿಸ್ಬೇಕು. ಮತ್ತೆ ಆ, ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳು, ಡಿಗ್ರಿ ಕಾಲೇಜಲ್ಲಿ ಓದಂತಹ ನಾನೂರ ಮೂವತ್ತು ಕಾಲೇಜಲ್ಲಿ ಇರೋ ಮಕ್ಕಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಂತೀನಿ. ಇದಿಲ್ಲ ಅಂತಂದ್ರೆ ಇಲ್ಲಿಗೆ ನಿಲ್ಲಲ್ಲ, ಇನ್ನು ದೊಡ್ಡ ಮಟ್ಟಕ್ಕೆ ಅಂದ್ರೆ ಇಷ್ಟು ದಿನ ಏನ್ ಶಾಂತಿಯುತವಾಗಿ ಹೋರಾಟ ಮಾಡ್ತಿದೀವಿ, ಇದು ಮುಂದೆ ಅದು ಒಂದು ಕ್ರಾಂತಿ ರೂಪದಲ್ಲಿ ಪಡೆಯೋದಕ್ಕೆ ಮುಂಚೆ ಸರ್ಕಾರ ಎಚ್ಚೆತ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ- ಅವರು ಮಧ್ಯಪ್ರವೇಶ ಮಾಡಿ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ, ಎಸ್ಪೆಷಲಿ ನೆಟ್ಟು ಮತ್ತೆ ಕೆಸೆಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. Thank you sir, ನಮಸ್ಕಾರ.
ಅಲ್ಲ, ನೀವು ಎರಡು ನೀವು ಹೇಳ್ತೀರಾ, ಸುಧಾಕರ್ ಅವರು ದುಡ್ಡು ತಗೊಂಡಿದ್ದಾರೆ ಅಂತ ಹೇಳ್ತಾರೆ, ಪೇಪರ್ ಬಂದಿದೆ ಅಂತ.
Correct sir.
ನೀವು ಇಲ್ಲಿ ಹೇಳ್ತೀರಾ ಸುಧಾಕರ್ ಅವರಿಗೆ ಮನವರಿಕೆ ಮಾಡ್ಕೊಳ್ಬೇಕು ಅಂತ. ಮನವರಿಕೆ ಆಗದೇನೆ ದುಡ್ಡು ತಗೊಳ್ತಾರ ಅವರು?
ಅದೇ ಸರ್, ಈಗ ದುಡ್ಡು ತಗೊಂಡಿರೋ
ಮತ್ತೆ ನೀವು ಅಲ್ಲ, ಮನವರಿಕೆ ಮಾಡ್ಕೊಡಿ ಅಂದ್ರೆ ಅವರು ಅಮಾಯಕರು ಅಂತ ಹೇಳ್ದಂಗಾಯ್ತು ನೀವು.
ಅಲ್ಲ ಸರ್, ಅದನ್ನ ಹೇಳ್ತಾ ಇದ್ದೀನಿ. ಈಗ ಮನ್ವರ್ಕೆ
ಅವ್ರ ಪಾಪ ಅರ್ಥ ಆಗಿಲ್ಲ, ಅನ್ಯಾಯ, ಅವ್ರು ಗೊತ್ತಾಗಿದೆ ಮಾಡ್ಬಿಡ್ತಾ ಇದ್ರು ಅನ್ನೋಂಗೆ ಹೇಳಿದ್ದೀರ ಸ್ಟೇಟ್ಮೆಂಟ್.
ಅವ್ರ ಹೆಸರು ಹೇಳ್ಬಿಟ್ಟು ತಗೊಂಡಿದ್ದಾರೆ ಸರ್.
ಅವ್ರ ಹೆಸರೇಳಿ ದುಡ್ಡು ತಗೊಂಡಿರೋದು ಎಫ್ ಐ ಆರ್ ಆಗಿರೋದು ಸರ್.
ಈಗ
ಇವಾಗ ಅದ್ರ ಮೇಲೆ ತನಿಖೆ ಮಾಡಿ ಅಂತ ಹೇಳ್ತಾ ಇರೋದು ಇವಾಗ.
ಸತ್ಯಾಸತ್ಯತೆ ಹೊರ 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 ಬರಲಿ.
ಈಗ ಅವ್ರು ಇದನ್ನೆಲ್ಲ ತನಿಖೆ ಮಾಡಿದ್ಮೇಲೆ ಅಲ್ವಾ ಅವ್ರು ಏನ್ ತಪ್ಪು ಮಾಡಿದಾರ ಇಲ್ಲ ಅಂತ ಗೊತ್ತಾಗುತ್ತಲ್ವ sir?
ಅಯ್ಯೋ, ತನಿಖೆಯಲ್ಲೆಲ್ಲ ಗೊತ್ತಾಗಿರಲ್ರಿ, ಮಿನಿಸ್ಟ್ರ್ ಗೊತ್ತಾಗದೆ ಎಲ್ಲ ನಡೆಯಕ್ಕಾಗುತ್ತೆ ಏನ್ ನೀವು?
Sir, F I R ಇದೆ ಸರ್ ಇದು.
ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹಾ.
ಮಿನಿಸ್ಟ್ರ್ ಗೊತ್ತಾಗದೇನೆ ಆ ಲಂಚ ವ್ಯವಹಾರ ನಡೆಯಕ್ಕಾಗಲ್ಲ,
ಹೇಳಿ ಸರ್. ಮಿನಿಸ್ಟರ್ ಗೊತ್ತಾಗ್ತೀರಾ?
ಆ ತರ ಅವ್ಯವಹಾರ ನಡೆಯಕ್ಕಾಗಲ್ಲ.
ಅದಕ್ಕೆ ಸರ್ ಮಾನ್ಯ ಮುಖ್ಯಮಂತ್ರಿ ಸರ್ ಹೇಳ್ತಾ ಇರೋದು ತನಿಖೆ ಮಾಡಿ ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದೀನಿ. ಅದಕ್ಕೆ ಈಗ ಅವ್ರ ಮೇಲೆ ಅವರೇ ಕ್ರಮ ತಗೊಳಕ್ಕಾಗಲ್ಲ. ಅವ್ರ ಮೇಲೆ ಯಾರಿದಾರ ಮಾನ್ಯ ಉನ್ನ ದ- ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಎ ಐ ಸಿ ಸಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹೇಳ್ತಾ ಇದೀನಿ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ. ಆಗ್ಬೋದಲ್ಲ ಸರ್?
ಆಯ್ತು.
ಹಾ.